ಇವತ್ತ ಮುತ್ಯಾಗ ಒಗದ್ರು ನನಗೆ ಬೈತಾರ, ಬಿದ್ರು ನನಗೆ ಬೈತಾರ.
ಹೌದು ಹೌದು. ಯಾಕ್ರಿಪ್ಪ?
ಏ ಬಿದ್ರ ಅನ್ನತ್ತಾರ.
ಏನಂತಾರ?
ಒಂದು ಮುದುಕ ಕೇಳಿಲ್ಲ ನಿನಗ?
ನೀ ಯಾರು?
ಆ ವಯಸ್ಸಿನ ಹುಡುಗಿದ್ದಿ, ಒಂದು ಮುದುಕ್ ಒಗಿತ್ತು ನಿನಗಂತೇಳಿ ಬಿದ್ರು ಬೈತಾರ.
ಹೌದು.
ಗೆದ್ರು ಏನಂತಾರ?
ಏನಂತಾರಿಪ್ಪ?
ಯಾರ ಮುತ್ಯಾನ ಸಂಕಟ ಒಯ್ಯದ ನಿನಗೇನು ಬಹಳ ದೊಡ್ಡ ಮಾತೇನು?
ಹಾ, ಹೌದು, ತಾಕತ್ತು ಕಮ್ಮಿ ಈಗ.
ತಾಕತ್ ಕಮ್ಮಾಗ್ಯದ ಜರ ಮುತ್ಯಾದ ಎಲ್ಲಿ ನಿನಗ ಹಿಂಗೂ ನನಗೆ ಅಂತಾರ.
ಹೌದು ಹೌದು.
ಇವತ್ತ ಈ ವೇದಿಕೆ ಮ್ಯಾಗ ನಮ್ಮ ಮುತ್ಯನ ಕಡೆ ಹೋಗೋದು ಬ್ಯಾಡಿತಿ.
ಯಾರ ಕಡೆ ಹೋಗುದ್ರಿಪ್ಪ ಈಗ?
ನಮ್ಮ ಶಿರ್ಸಾಪ್ ಕಾಕನ ಕಡೆ ಇಲ್ಲಿ ಅವನ ಜೊತೆ ಇಲ್ಲ ಅಂತ ತತ್ವಜ್ಞಾನಿಗಳ ಜೊತೆ ಜಗಳದ ಕರೆದಾರ.
ಹೌದು.
ಜಗತ್ತದಾಗ ತಾಯಿ ಋಣ, ಒಂದು ಮಣ್ಣಿನ ಋಣ, ಒಂದು ಗುರುವಿನ ಋಣ ತೀರಿಸೋದಾಗಂಗಿಲ್ಲ.
ಹೌದು ಹೌದು.
ಇದೇ ಯಾವ ಕಲಬುರಗಿ ಜಿಲ್ಲೆಯ ನಿಲ್ಲೂರಿನ ನಿಂಬೆಕ್ಕನ ಒಂದು ಕತಿ ಹೇಳಿದ್ರು ಅವರು.
ಹೌದು ಹೌದು.
ನೀವೆಲ್ಲರೂ ಕೇಳಿರಿ.
ಹೌದು.
ಓ ಶಿರ್ಸಾಪ್ ಕಾಕ,
ಹಾ ಹಾ.
ಇವತ್ತ ನಿನ್ನ ಸಂಕಟದ ನೋಡು, ಅದು ಇಲ್ಲಿ ಜಗಳ.
ಹೌದು ಹೌದು.
ಜಗಳ ಎದುರು ಜ್ಞಾನದಗದ ಕುಸ್ತಿ ನಂದು ನಿಂದು.
ಹೌದು ಹೌದು.
ತಾಯಿಯ ಋಣ ಮುಟ್ಸಾಲಾಗಲ್ಲ ಅಂತೇಳಿ ನಿನಗೆ ಯಾರು ಹೇಳಿದ್ರು?
ಹೌದು.
ಹೌದಿಲ್ಲ? ಮತ್ತ ಇದ ಹಗ್ಯಾಗಿಟ್ಟುದು ನುಸಿ ಹತ್ತುದು ಇವರು ಮಾನವರಂದ್ರೆ ಅವರಲ್ಲಿ ವಿಶೇಷ ಜ್ಞಾನ ಇದ್ದಿರ್ಬೇಕಲ್ಲ.
ಹೌದು.
ಅವ್ರು ಹಂಗ್ಯಾಕ, ಇವ್ರು ಹಿಂಗ್ಯಾಕ?
ನೀವು ಕೇಳೋದು.
ನೀ ಯಾರು ಹೇಳಕತ್ತೀರಿ? ಇದೇ ಸಂಸ್ಕಾರ ನಿಮ್ಮದು. ಪುಣ್ಯ ಪಾವನ ಕ್ಷೇತ್ರನಾದ ಸುವರ್ಣ ಕರ್ನಾಟಕದಲ್ಲಿ ಯಾವ 10ನೇ ತಾಲೂಕ ಪೈಕಿ ಮೈಸೂರಿಗೆ ಗ್ರಾಮದಲ್ಲಿ ಕೂಡಿರುವ ಸಕಲ ತತ್ವಜ್ಞಾನಿಗಳಿಗೆ, ಶಾಸ್ತ್ರ ಬಲ್ಲವರಿಗೆ,
ಹೌದು ಹೌದು. ಹೌದು.
ಅನುಭಾವಿ ಜೀವಿಗಳಿಗೆ ಕುಂಬಾರಿ ಘೇರ ಸಿದ್ಧಮುತ್ತನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದು ಹೌದು. ಹೇಳಿ.
ಹೇಳುತ್ತಾರೆ ಜೇವರಿಗೆಯ ಶರಣರು.
ಏನ್ ಹೇಳ್ತಾರೀಪ?
ಮನ ಎಂಬ ಮರಕಟವ ತನು ಎಂಬ ವೃಕ್ಷ ಏರಿ
ಏರಿ.
ವಿಷಯಗಳೆಂಬ ಶಾಖೆ ಶಾಖೆಯಲ್ಲಿ ಹಾರುತ್ತಾ ಭವದತ್ತ ಮುಖ ಕಡೆ ಹೋಗುತ್ತಿದೆ ನೋಡ.
ಹೌದು ಹೌದು.
ನಿನ್ನ ನೆನೆಯೆಂಬ ಪಾಶದಲ್ಲಿ ಕಟ್ಟಿ ಹಾಕುತ್ತೇಳಿ ಮಹಾತ್ಮರು ಹೇಳ್ತಾರೆ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಮನುಷ್ಯಗೆ ಮಹಾತ್ಮರು ಇದು ಮಂಗ್ಯಾದ ತಿಳಿ ಕರೆದಾರ.
ಮಹಾತ್ಮರೇನಂದ್ರೆ ಮನಸ್ಸಿಗೆ
ಮಂಗ್ಯ ತಿಳಿ ಕರೆದಾರ.
ಹೌದು.
ಮಂಗ ಏನು ಮಾಡ್ತದ?
ಆ ಗಿಡ ಈ ಗಿಡ.
ಗಿಡ ಅನ್ನೋದು ಒಂದೇ ಅದ.
ಹೌದು.
ಟಂಗಿ ಟಂಗಿ ಸುಮ್ಮ ಒಂದೇ ಜಾಗಿಗೆ ನಿಂದ್ರಂಗಲ್ಲದು. ಆ ಟಂಗಿದಿಂದ ಈ ಟಂಗಿ, ಈ ಟಂಗಿದಿಂದ ಆ ಟಂಗಿ ಹಾರಾಡ್ತದ.
ಹೌದು ಹೌದು.
ಪಂಚಮಹಾಭೂತದ ಶರೀರ ಅನ್ನೋದು ಇದು ಒಂದು ಗಿಡ ಅದ.
ಇದು ಒಂದು ಮೂರಡಿ ಮಾಡೋದು ಹೌದು ಹೌದು.
ಗಿಡ ಅದ. ಇದರಲ್ಲಿ ಇರುತ್ತಿರ್ತಕ್ಕಂಥ ಟೊಂಗಿ ಅಂದ್ರೆ ವಿಷಯಗಳು ಎಂಬುವ ಟೊಂಗಿಗಳದಾವ.
ಹೌದು ಹೌದು.
ಮನಸ್ಸ ಮಂಗ್ಯ ಅದ. ಮನುಷ್ಯಗೆ ಕೈ ಜಾರಂಗ ಹಾರಾಡ ಬಿಡಬೇಡಪ್ಪ. ಅದಕ್ಕೆ ನಿನ್ನ ನೆನೆ ಎಂಬ ಭಕ್ತಿಯಿಂದ ಕಟ್ಟಿ ಹಾಕಂತ ಹೇಳಿ ಹೇಳ್ತಾರ.
ಹೌದು ಹೌದು.
ಈಗ ವಿಷಯ ಸ್ವಲ್ಪ ಊಟಿಗೆ ಹತ್ಯಾದ, ಹೈರಾಣಿಕೆ ಬೀಳಂಗ್ ಕಾಣಿಸ್ತದ.
ಹೌದು ಹೌದು.
ಯಾಕಂದ್ರ ನನಗ ಒಂದು ಮಾತ ತಿಳಿಯಲಾಗ್ಯದ ಇಲ್ಲಿ.
ಏನ್ ತಿಳಿಯಲಾಗ್ಯದ್ರಿಪ್ಪ?
ಜಗಳ ಯಾರು ಮುತ್ಯಾನ ಸಂಗಟ ತೆಗಿಲಿಯೋ ಏನ ಅಪ್ಪನ ಸಂಗಟ ತೆಗಿಲಿ ತಿಳಿಯಲ್ದು.
ಹೌದು ಹೌದು.
ಯಾಕ?
ಯಾಕ್ರಿಪ್ಪ?
ಮುತ್ಯಾದ ವಯಸ್ಸಾಗ್ಯಾದ.
ಮುತ್ಯಂದು
ವಯಸ್ಸ ಆಗ್ಯಾದ.
ಆಗ್ಯಾದ.
ಹುಡುಗ ಏನ ಯೌವನದೊಳಗದ.
ಹೌದು ಹೌದು.
ಈ ಪಳ್ಯಾಗ ಇವತ್ತ ಮುತ್ಯಾಗ ಒಗದ್ರು ನನಗೆ ಬೈತಾರ, ಬಿದ್ರು ನನಗೆ ಬೈತಾರ.
ಹೌದು ಹೌದು. ಯಾಕ್ರಿಪ್ಪ?
ಏ ಬಿದ್ರ ಅನ್ನತ್ತಾರ.
ಏನಂತಾರ?
ಒಂದು ಮುದುಕ ಕೇಳಿಲ್ಲ ನಿನಗ?
ನೀ ಯಾರು?
ಆ ವಯಸ್ಸಿನ ಹುಡುಗಿದ್ದಿ, ಒಂದು ಮುದುಕ್ ಒಗಿತ್ತು ನಿನಗಂತೇಳಿ ಬಿದ್ರು ಬೈತಾರ.
ಹೌದು.
ಗೆದ್ರು ಏನಂತಾರ?
ಏನಂತಾರಿಪ್ಪ?
ಯಾರ ಮುತ್ಯಾನ ಸಂಕಟ ಒಯ್ಯದ ನಿನಗೇನು ಬಹಳ ದೊಡ್ಡ ಮಾತೇನು?
ಹಾ, ಹೌದು, ತಾಕತ್ತು ಕಮ್ಮಿ
ತಾಕತ್ ಕಮ್ಮಾಗ್ಯದ ಜರ ಬುದ್ಧಿ ಅದು ಎಲ್ಲಿ ನಿನಗ ಹಿಂಗೂ ನನಗೆ ಅಂತಾರ.
ಹೌದು ಹೌದು.
ಇವತ್ತ ಈ ವೇದಿಕೆ ಮ್ಯಾಗ ನಮ್ಮ ಮುತ್ಯನ ಕಡೆ ಹೋಗೋದು ಬ್ಯಾಡಿತ್ತು.
ಯಾರ ಕಡೆ ಹೋಗುದ್ರಿಪ್ಪ ಈಗ?
ನಮ್ಮ ಶಿರ್ಸಾಬ್ ಕಾಕನ ಕಡೆ ಇಲ್ಲಿ, ಅವನ ಜೊತೆ ಇಲ್ಲಿ ಅಂತ ತತ್ವಜ್ಞಾನಿಗಳ ಜೊತೆ ಜಗಳದ.
ಹೌದು ಹೌದು.
ಯಾಕ ವೇದ ಅರಿದು ಕುಡ್ದಂತವ್ರು ನಮ್ಮ ನಿಡೋಡಿ ದಾದವ್ರು ಅದಾರ.
ಹೌದಾ?
ಹೌದಲ್ಲ?
ಹೌದು.
ಇವತ್ತ ಜಗಳ ನಮ್ಮ ಶಿರ್ಸಪ್ಪ ಕಾಕನ ಸಂಗಟ.
ಹೌದು ಹೌದು.
ಹೇಳಿದ್ರು ಅವರು ಪ್ರತಿಯೊಂದು ಮಾತ.
ಏನ್ ಹೇಳಿದ್ರಿಪ್ಪ?
ಮಾತೃ ದೇವೋ ಭವ,
ಭವ,
ಆಮ್ಯಾಗ ಪಿತೃದೇವೋ ಭವ.
ಹೌದು ಹೌದು.
ಇದೆಲ್ಲ ನೀವು ಕೇಳಿರಿಲ್ಲ?
ಹೌದು.
ತಾಯಿಗೆ ದೇವರ ತಿಳಿ ಕರೆದಾರ ಜಗತ್ತದಾಗ. ತಾಯಿ ಋಣ, ಒಂದು ಮಣ್ಣಿನ ಋಣ, ಒಂದು ಗುರುವಿನ ಋಣ ತೀರಿಸೋದಾಗಂಗಿಲ್ಲ.
ಹೌದು ಹೌದು.
ಇದೇ ಯಾವ ಕಲಬುರಗಿ ಜಿಲ್ಲೆಯ ನಿಲ್ಲೂರಿನ ನಿಂಬೆಕ್ಕನ ಒಂದು ಕತಿ ಹೇಳಿದ್ರು ಅವರು.
ಹೌದು ಹೌದು.
ನೀವೆಲ್ಲರೂ ಕೇಳಿರಿ.
ಹೌದು.
ಓ ಶಿರ್ಸಪ್ ಕಾಕ,
ಹಾ ಹಾ.
ಇವತ್ತ ನಿಮ್ಮ ಸಂಕಟದ ನೋಡೋಣ, ಅದು ಇಲ್ಲಿ ಜಗಳ.
ಹೌದು ಹೌದು.
ಜಗಳ ಎದುರುದು ಜ್ಞಾನದಗದ ಕುಸ್ತಿ ನಂದು ನಿಂದು.
ಹೌದು ಹೌದು.
ತಾಯಿಯ ಋಣ ಮುಟ್ಸಲಾಗಲ್ಲ ಅಂತೇಳಿ ನಿನಗೆ ಯಾರು ಹೇಳಿದ್ರು?
ತಾಯಿ ಋಣ ಮುಗ್ಸಲ್ಲ ಅಂತ ಹೇಳಿ
ನಿನಗೆ ಯಾರು ಹೇಳಿದ್ರು? ಸತ್ಯಯುಗ ತ್ರೇತಾಯುಗ ನೋಡ್ರಿ, ಕರ್ತ ತ್ರೇತ ದ್ವಾಪರ, ಇದು ಕಲಿಯುಗ ಅದ.
ಹೌದು ಹೌದು.
ತ್ರೇತಾಯುಗದಾಗ ರಾಮಾವತಾರ ಆಗಿ ಹೋಯ್ತು.
ಹೌದಾ?
ದ್ವಾಪರದಾಗ ಕೃಷ್ಣ ಅವತಾರ ಹೊತ್ತು, ಇದು ಕಲಿಯುಗ ಕಲಂಕ ಅವತಾರ ಇನ್ನು ತುಡುಗದ ತೊಟ್ಟಿಲ್ಲ.
ಹಾ, ಬೇರೆನೇ ಅದು ಮುಂದೆ.
ಹೌದಿಲ್ಲ?
ಹೌದು.
ತ್ರೇತಾಯುಗದ ಒಂದು ಮಾತು ಹೇಳ್ತೀನಿ ನಿಮಗೆ ರಾಮಾವತಾರದೊಳಗೆ.
ಹೌದು ಹೌದು, ಏನ್ ಮಾತ?
ಪ್ರಭು ರಾಮಚಂದ್ರ ಅಯೋಧ್ಯೆ ಪಟ್ಟಣದಾಗ ಬೆಳೀತಿದ್ದ.
ಹೌದು ಹೌದು.
ಯಾರು?
ಪ್ರಭು ರಾಮಚಂದ್ರ.
ಅಯೋಧ್ಯೆ ಪಟ್ಟಣದೊಳಗೆ ಬೆಳೀತಿದ್ದ ದಶರಥ ಮಹಾರಾಜಗ 3 ಮಂದಿ ಹೆಂಡ್ರು, 4 ಮಂದಿ ಮಕ್ಕಳು ಹುಟ್ಟಿದ್ರು.
ಹೌದು ಹೌದು.
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ 4 ಮಂದಿ ಒಳಗ ಅತಿ ಪ್ರೇಮದ ಮಗ ಪ್ರಭು ರಾಮಚಂದ್ರ ದಶರಥ ಮಹಾರಾಜನಿಗೆ.
ಹೌದು ಹೌದು.
ಪ್ರಾಯಕ್ಕೆ ಬಂದ ಬಳಿಕ ರಾಮ ಪ್ರಭುಗ ಎಲ್ಲ ತಮ್ಮ ಮಕ್ಕಳಿಗೆ ಲಗ್ನ ಆಗಿತ್ತು.
ಹೌದು.
ರಾಮ ಪ್ರಭುಗ ಅಯೋಧ್ಯೆ ಪಟ್ಟಣದ ಮಾಲಕ ಮಾಡಬೇಕು, ಪಟ್ಟಾಧಿಕಾರಿ ಮಾಡಬೇಕಂತೇಳಿ ದಶರಥ ಮಹಾರಾಜ ಸಂಕಲ್ಪ ತೊಟ್ಟಿದ್ದ.
ಹೌದು ಹೌದು.
ನಾಳೆ ಹೊತ್ತು ಹೊಂಟ ಬಳಿಕ ನನ್ನ ಮಗ ಪ್ರಭು ರಾಮಗ ಬಂಗಾರ ಕಿರೀಟಿಲಿ ಅಭಿಷೇಕ ಮಾಡಿ ಅಯೋಧ್ಯೆ ಪಟ್ಟಣದ ಮಾಲಕ ಮಾಡಬೇಕಂತೇಳಿ ಎಲ್ಲ ಕಡೆ ಹೇಳಿಟ್ಟಿದ್ದ.
ಹೌದು ಹೌದು.
ರಾತ್ರಿ ಸಂಕಲ್ಪ ಮಾಡ್ಯಾರ.
ಹೌದು.
ಅಂತ ಜಗತ್ತಿನ ಒಡೆಯ ಪ್ರಭು ರಾಮಚಂದ್ರಗ ಹೊತ್ತು ಹೊಂಡೂರದಾಗ 14 ವರ್ಷ ವನವಾಸ ಬಂದ.
ಹೌದು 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 ಹೌದು.
ತಾಯಿ ಋಣ ಮುಡ್ಸಲಿಕ್ಕಾಗಂಗಿಲ್ಲ ಅಂತೀರಿ.
ಹೌದಾ?
ನಿಮಗೆ ಇಲ್ಲೊಂದು ಮಾತು ಕೇಳುತ್ತ.
ಏನ್ ಕೇಳಿದ್ರಿಪ್ಪ ಮಾತ?
ರಾಮ ವನವಾಸ ಹೊಂಟ, ತಮ್ಮ ಲಕ್ಷ್ಮಣ ಹಠ ಪಟ್ಟ ನಾನು ಬರ್ತಾನ ಅಂತೇಳಿ.
ಹೊಂಟ. ಹೌದು.
ಬ್ಯಾಡಂದ್ರೆ ಕೇಳಿಲ್ಲ. ಹೆಂಡತಿ ಸೀತಾದೇವಿ ಇವಳು ನಾನು ಬರ್ತಾನೆ ಅಂದ್ರು.
ಹೌದು ಹೌದು.
ಹೌದಿಲ್ಲ?
ಹೌದು.
ಮಡದಿ ಸೀತಾ ಸಹೋದರ ಅಗ್ರಜ ಇದ್ದಂತ ಲಕ್ಷ್ಮಣ ಜೊತೆಗೂಡಿ ಬರ್ತಿದ್ರು. ಎಲ್ಲಿ? ಕಾಮ್ಯಕ್ಯವನ ಪಂಚವಟಿ ಒಳಗೆ ದಿನ ಕಳೆದಿಗತ್ತರು.
ಹೌದು.
ಅಯೋಧ್ಯೆ ಪಟ್ಟಣದ ಬಂಗಾರದ ಸಿಂಹಾಸನ ಮೇಲೆ ಪ್ರಭು ರಾಮಚಂದ್ರನ ಮಗ್ಗಲದಾಗ ಕುಂಡ್ರುವಂತ ಪ್ರಸಂಗ ಸೀತಾ ಮಾತಾಗ ಮೈ ಮ್ಯಾಗ ಒಲಕಲೆ ಉಡುವ ಯಾಡಿ ಬಂದು ಇದ್ದುದೆಲ್ಲ ಪಿತಾಂಬರಿ ಮನೆಯಾಗಿಟ್ಟು ಕಳೆದು ಬಂದಿರು.
ಹೌದು ಹೌದು.
ನೋಡ್ರಿ ಎಂತ ಯಾಳಿ ಬಂದದ.
ಹೌದು.
ಯಾವ ಗಿಡ ಗುಂಪ ತಿರುಗಾಡುವ ತಿರುಗಾಡುವ ತೂ ಗಿಡದ ಏನ ಬೇರುಗಳದಾವ ನೋಡು.
ಹೌದು.
ತಿನ್ನು ಯಾಳಿ ಹಣ್ಣು ಹಂಪಲ ತಿಂದು ದಿನ ತೆಗಿತಿದ್ರು.
ಹೌದು ಹೌದು.
ಗೆಡ್ಡ ಗೆಣಸು ತಿನ್ನು ಯಾಳಿ ಬಂತು.
ಹೌದು.
ರಾವಣ ಮಾಯಲಾಟ ಮಾಡಿ ಸೀತಾದೇವಿಗೆ ಒಯ್ದಿದ್ದ.
ಹೌದು.
ಇಲ್ಲಿ ತಾಯಿ ಋಣ ಮುಟ್ಟಿಸೋದು ವಿಷಯ ಹೆಂಗ್ ಹೇಳುದದ?
ಹೆಂಗೆ ಹೇಳುದು?
ಯಾವ ಋಷಿಮುಖ ಪರ್ವತದ ಮ್ಯಾಗ ತಪ ಮಾಡಿ ಯಾವ ಅಂಜನಾದೇವಿ ತನ್ನ ಗಂಡನ ಹೆಸರು ಏನು?
ಹೌದು.
ಕೇಸರಿ ನಂದನ.
ಹೌದು ಹೌದು.
ಅಂಜನಾದೇವಿ ಗರ್ಭದಿಂದ ಸಾಕ್ಷಾತ್ ಪರಮಾತ್ಮನ 11ನೇ ರುದ್ರಾವತಾರ ಹನುಮಂತ ಹುಟ್ಟಿ ಬಂದ.
ಹೌದು, ಗಂಡಗದರು.
ಹೌದಿಲ್ಲ?
ಹೌದು.
ಮುಂದ ಪ್ರಾಯಕ್ಕ ದೊಡ್ಡವಾದ ದೊಡ್ಡವಾದ ಅಖಂಡ ಬ್ರಹ್ಮಚಾರಿ ಅಂತೇಳಿ ಹನುಮಂತ ಕರೆದಾರ.
ಹೌದು.
ಯಾವಾಗ ಸೀತನ ಶೋಧ ಮಾಡಬೇಕಾಗಿತ್ತು, ತಾಯಿಗೆ ಯಾರು ಹನುಮಂತ ಎಲ್ಲಿ ಹೋದ? ರಾಮನ ಆಜ್ಞೆ ಪಡ್ಕೊಂಡು ತಾಯಿನಾದಂತ ಸೀತಾದೇವಿ ಶೋಧ ಮಾಡ್ಲಿಕ್ಕ ಲಂಕಾ ಪಟ್ಟಣಕ್ಕೆ ಹೋದ.
ಹೌದು ಹೌದು.
ಸೀತಾನ ಶೋಧನ ಆಯ್ತು.
ಹೌದು.
ಸೀತಾ ಶೋಧ ಇತ್ತು. ಹೊಳ್ಳಿ ಬಂದ ರಾಮ ತನ್ನ ಸೈನ್ಯೆಲ್ಲರಿಗೆ ತಗೊಂಡು ತಮ್ಮ ಲಕ್ಷ್ಮಣ, ಹನುಮಂತ, ಅಂಗದ, ನಳ, ನೀಳ, ಜಾಮು ಅಂತ ವಾನರ ಸೈನ್ಯ ಎಲ್ಲರಿಗೆ ಹೊಡ್ಕೊಂಡು ಸೇತು ಬಂಧನ ಮಾಡಿ ರಾವಣ ಜೊತೆ ಯುದ್ಧ ಮಾಡಿ ಜೈಶಾಲಿಯಾಗಿ ಸೀತಾದೇವಿಗೆ ತಂದ.
ಹೌದು ಹೌದು.
ಇಲ್ಲಿ ಹೇಳೋದದ, ಅಯೋಧ್ಯೆ ಪಟ್ಟಣಕ್ಕೆ ಹೋಗುವ ಯಾಳೆ ಬಂದಿತ್ತು.
ಏನ್ ಹೇಳುದ್ರಿಪ್ಪ?
ಹನುಮಂತನ ಅಯೋಧ್ಯೆ ಪಟ್ಟಣಕ್ಕೆ ಹೋಗುತ್ತಂದಾಗ ನನ್ನೊಂದು ಕೆಲಸ ಉಳ್ದದ ಅಂದ.
ಹೌದು ಹೌದು.
ಯಾರು? ಹನುಮಂತ.
ಹೌದು ಹೌದು. ಏನು ನನ್ನ ಕೆಲಸ?
ಏನಿಲ್ಲ, ನನ್ನ ತಾಯಿಗೆ ನಾನು ನಿನ್ನ ಬಳಿ ಬರಾಗ ಮಾತು ಕೊಟ್ಟಿಲ್ಲ, ಒಮ್ಮ ನಿನಗೆ ರಾಮನ ಭೇಟಿ ಮಾಡ್ತ ಹೇಳಿದ, ನನ್ನ ತಾಯಿ ಭೇಟಿಗೆ ನಡೆಯಂದ.
ಹೌದು ಹೌದು.
ಅವಾಗ ತನ್ನ ರಾಮ ಪ್ರಭುಗ ತಗೊಂಡ ಹನುಮಂತ ಎಲ್ಲಿ ಕಿಷ್ಕಿಂದ ಪರ್ವತ, ಋಷಿಮುಖ ಪರ್ವತದ ಮ್ಯಾಗ ಹೋದ ಬಳಕ ಹುಲ್ಲ ಉಂಪಾದಾಗ ಶರೀರ ಹಣ್ಣಾಗಿತ್ತು ಅಂಜನಾದೇವಿಯದು. ಬಾಗಲ ಬಡ್ಡಿಗತ್ತ ಯಾರು ಬಂದಿರಪ್ಪ ಅಂತೇಳಿ ಬಾಗಲ ತೆಗೆದು ನೋಡ್ತಾ ಪ್ರಭು ರಾಮಚಂದ್ರ ನಿಂತಾನ.
ಹೌದು ಹೌದು.
ಹನುಮಂತ ನೋಡ್ರಿ, ಹೇಳುತ್ತಾಳ ತಾಯಿ ಇದ್ದಂತ ಅಂಜನಾದೇವಿ, ಹನುಮಂತ ತನ್ನ 9 ತಿಂಗಳು 9 ದಿವಸ ತನ್ನ ಗರ್ಭದೊಳಗಿಟ್ಕೊಂಡು ಜಗತ್ತಿನಾಗ ಒಂದು ಕೂಸಿಗೆ ಜನ್ಮ ಕೊಡ್ತಾರೆ ಹೆತ್ತ ತಾಯಿ ದೇವರು.
ಮಗು ಹೌದು ಹೌದು.
ಋಣ ಮುಟ್ಟಿಸಬೇಕಂತೇಳಿ ಎಷ್ಟೋ ಏನ ದೇವಸ್ಥಾನಗಳದಾವ ನೋಡು.
ಹೌದು ಹೌದು.
ತೀರ್ಥಯಾತ್ರಕ್ಕ ಮಕ್ಕಳು ತಾಯಿದಿರಿಗೆ ತಗೊಂಡು ಒಯ್ತಾರೆ.
ಹೌದು ಹೌದು.
ತಾಯಿದೇರಿಗೆ ತಗೊಂಡು ಒಯ್ದು ದರ್ಶನ ಮಾಡ್ಕೊಂಡು ತರ್ತಾರ ಮಕ್ಕಳ. ಕರೆ ನೀ ನನಗೆ ಯಾವ ತೀರ್ಥಯಾತ್ರ ಒಯ್ದಿಲ್ಲ, ಸಾಕ್ಷಾತ್ ದೇವರಿಗೆ ನನ್ನ ಭೇಟಿಗೆ ತಂದಿದೆ ಅಂದ್ರೆ ಇವತ್ತಿಗೆ ನನ್ನ ಹಾಲಿನ ಋಣ ಮುಟ್ಟಿಸಿದೆವು ಹನುಮಂತ.
ಹೌದು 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 ಹೌದು. ನೋಡಿ ಅಂತ ಮಾತು ಹೇಳೋದು ತಾಯಿ.
ಆ ಶಿವಸಾಬ ಕಾಕ, ನಿಮಗೆ ಯಾರು ಹೇಳ್ಯಾರ ತಾಯಿ ಹಾಲಿನ ಋಣ ಮುಟ್ಸೋದಾಗಲ್ಲ ಅಂತೇಳಿ?
ಆಹಾ. ಹೌದು ಹೌದು.
ಭೂಮಿ ತಲೆ ಮ್ಯಾಗ ಅಂಜನಾದೇವಿ ಹೊಟ್ಟಿಲೆ ಹುಟ್ಟಿ ಬಂದು ಮಗ ಇದ್ದಂತ ಹನುಮಂತ ತಾಯಿಯಲ್ಲಿ ಹಾಲಿನ ಋಣ ಮುಟ್ಸ್ಯಾನ. ಇದು ರಾಮಾಯಣ ಹೇಳ್ತದ ಬಂಧುಗಳೇ.
ಹೌದು ಹೌದು ಹೌದು.
ಎಲ್ಲಿ ದೊಡ್ಡವರು ನೀವು? ತಾಯಿ ದೊಡ್ಡಕ್ಕೆ ಮಾತೃ ದೇವೋ ಭವ, ತಾಯಿ ದೊಡ್ಡಕ್ಕೆ ಅಂತ ಹೇಳಿದ್ರಿ, ಹೌದಲ್ಲ?
ಹೌದು. ಹೌದು.
ದೈತ್ಯ ಕುಲದಾಗ ಹುಟ್ಟಿ ಬಂದಿದ್ದು ಯಾವ ಯಾವ ಪ್ರಹ್ಲಾದ.
ಯಾರು? ಹೌದು ಹೌದು.
ಹಿರಣ್ಯಕಶಿಪ ದೈತ್ಯನ ಹೊಟ್ಟಿಲಿ ಹುಟ್ಟಿ ಬಂದಿದ.
ಹೌದು.
ಖರೆ ಜಗತ್ತಿನಾಗ ದೇವರು ದೊಡ್ಡವ, ಪರಮಾತ್ಮ ದೊಡ್ಡವನಂತೇಳಿ ಸದಾನ ಕಾಲ ಹರಿಭಕ್ತಿ ಮಾಡ್ತಿದ್ದ. ನಾ ನಾರಾಯಣ ನಾರಾಯಣ ನಾರಾಯಣ.
ಹೌದು ಹೌದು.
ಪುತ್ರು ನಾರಾಯಣ, ನಿತ್ರು ನಾರಾಯಣ. ಪ್ರಹ್ಲಾದ ಮಾಡುವುದು ಅಪ್ಪನ ನೋಡಾರಾಯ್ತು.
ಹೌದು ಹೌದು.
ಯಾವ ಹಿರಣ್ಯಕಶ್ಯಪ ದೈತ ತನ್ನ ಹೆಂಡತಿ ಇದ್ದಂತ ಕಯಾದುಗ, ಹಿರಣ್ಯಕಶ್ಯಪ ದೈತನ ಹೆಂಡತಿ ಹೆಸರು ಕಯಾದು.
ಹೌದು.
ಕಯಾದುಗ ಹೇಳ್ತಾನ, ನಿನಗೆ ಏನ ನಾ ಬೇಕೋ ಏನ ಮಗ ಬೇಕು?
ಏನಂತ? ಹೌದು ಹೌದು. ಕೇಳ್ತಾನೆ ಹೆಂಡತಿಗೆ.
ಯಾಕ್ರಿ ಸ್ವಾಮಿ ಅಂದ್ರು.
ಹೌದು.
ನಾ ಬೇಕಂದ್ರೆ ನಂದು ಒಂದು ಆಜ್ಞೆ ಕೇಳು.
ಹೌದು.
ಏನು? ಮಗನಿಗೆ ಒಂದು ಗಿಲಾಸ್ ಹಾಲು ಕುಡಿಸು, ಹಾಲಿನಾಗ ಇಸ ಹಾಕಿ ಕೊಡು ಅಂತೇಳಿ, ಇಸ ಹಾಕಿ ಕೊಡು ಅಂತೇಳಿ ಹೇಳದ ಬಳಿಕ ಹೆತ್ತ ತಾಯಿ ಧಿಕ್ಕಾರ ಮಾಡಬೇಕಾಗಿತ್ತು.
ಹೌದು ಹೌದು.
ನಿನ್ನ ಹೊಟ್ಟಿನ ಹುಟ್ಟಿದ ಮಗನೇ ಪ್ರಹ್ಲಾದ ಇದ್ದ, ಅಂತ ಮಗನಿಗೆ ಇಸದ ಹಾಲು ಕೊಟ್ಟಿದೆ ತಾಯಿ, ನಾಚಿಕೆ ಬರ್ಬೇಕು ನಿನ್ನ ಜನ್ಮಕ್ಕ.
ಹೌದು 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 ಹೌದು.
ಯಾರು ದೊಡ್ಡವರು?
ಅಪ್ಪ.
ಇಸದ ಹಾಲು ಕೊಟ್ಟರು ಪರಮಾತ್ಮನ ನಾಮ ನುಡ್ಕೊಂಡು ಇಸದ ಹಾಲು ಕುಡಿದ ಜಗತ್ತದಾಗ ಅಂತ ಮಗನಿಗೆ ಏನಾಗಲಿಲ್ಲ.
ಹೌದು ಹೌದು.
ಅಂತ ಪ್ರಹ್ಲಾದನ ಭಕ್ತಿಗೆ ದೈತ್ಯ ಕುಲದಾಗಿದ್ದಂತ ಯಾವ ಹಿರಣ್ಯಕಶ್ಯಪ ದೈತ್ಯ ಎಂತ ವರ ಹೇಳಿದ.
ಹೌದು ಹೌದು. ಎಂತ ವರ ಬೇಡಿದ.
ಸೂರ್ಯ ಅರ ಹೊಂಡಿರಬಾರದು, ಸೂರ್ಯ ಮುಳುಗಿರಬಾರದು, ಮನಿ ಒಳಗೂ ಇರಬಾರ್ದು, ಮನಿ ಹೊರಗೂ ಇರಬಾರ್ದು, ಈ ಕಡೆ ಮಾನವನು ಇರಬಾರ್ದು, ಈ ಕಡೆ ಪ್ರಾಣಿನೂ ಇರಬಾರದು.
ಹೌದು. ಹೌದು ಹೌದು ಹೌದು.
ಅಂತ ಸಮಯದಾಗ ನನ್ನ ಪ್ರಾಣ ಹೋಗಬೇಕು.
ಹೌದು ಹೌದು.
ಅಂತವರ ಕೈಯಲ್ಲಿ ಅಂದ ಬಳಿಕ ಯಾವ ಪರಮಾತ್ಮ ವಿಷ್ಣು ಪರಮಾತ್ಮ ನರಸಿಂಹನ ರೂಪ ತೊಟ್ಟ, ತೆಳಗ ಶರೀರ ಮಾನವನು, ಮ್ಯಾಗ ಸಿಂಹದ ಮುಖ ಅದ.
ಹೌದು ಹೌದು.
ಬಾಗಲ ಹೊರಗೂ ಇಲ್ಲ, ಬಾಗಲ ಒಳಗೂ ಇಲ್ಲ, ಹೊಸ್ತಿಲ ಮ್ಯಾಗ.
ಹೌದು ಹೌದು.
ಸೂರ್ಯ ಈ ಕಡೆ ಹೊಂಟಿಲ್ಲ, ಸೂರ್ಯ ಈ ಕಡೆ ಮುಳುಗಿಲ್ಲ.
ಹೌದು. ಅರ್ಧ ಸೂರ್ಯ ಒಳಗೆ,
ಅರ್ಧ ಸೂರ್ಯ ಹೊರಗೆ.
ಹೌದು ಹೌದು.
ಆ ಪ್ರಸಂಗದಾಗ ಆ ಭಕ್ತ ಪ್ರಹ್ಲಾದನ ಭಕ್ತಿಗಾಗಿ ಹಿರಣ್ಯಕಶ್ಯಪ ದೈತ್ಯನ ಮರದನಾಯ್ತ ಬಂಧುಗಳೇ, ಜಗತ್ತಿನಾಗ ದೇವರ ದೊಡ್ಡ ಅವದಾನ.
ಹೌದು ಹೌದು ಹೌದು.
ನೀವು ಹೇಳಿದ್ರಿ ಅಲ್ಲ, 9 ತಿಂಗಳ 9 ದಿನ ದೇವಿ ಯುದ್ಧ ಮಾಡಿದ್ರು.
ಹೌದು ಹೌದು.
ಹೌದಲ್ಲ?
ಹೌದು.
10ನೇ ದಿನಕ್ಕೆ ಜಯಶಾಲಿಯಾಗಿ ವಿಜಯದಶಮಿಯ ಹೆಸರು ಜಗತ್ತದಾಗ ಐತು. ನವರಾತ್ರಿ ಕೊನೆಯದು ವಿಜಯದಶಮಿ.
ಹೌದು. ಹೌದು ಹೌದು.
ಎಲ್ಲ ದೈತ್ಯಗೆ ಹೊಡೆದವರು ಯಾರು ಇದ್ರ ದೇವಿನೇ ಹಳ.
ಹೌದು.
ಓ ಶಿರ್ಸಪ್ಪ ಕಾಕ,
ಹಾ ಹಾ.
ಯಾರ ಜೋಡಿ ವಾದ ಹಾಕಿರ್ಗತ್ತೀರಿ ನೀವು?
ಹಾ, ಎಲ್ಲ ಹೆಸರಿಲ್ಲ.
ಆ ಈಶಾ ಹೇಳ್ತ ಕೇಳಿ, ಎಲ್ಲ ದೈತ್ಯರಿಗೆ ಹೊಡೆದಕ್ಕೆ ದೇವಿ ಅಂದ್ರೆ ಇದು ಮಾತು ತಪ್ಪ.
ಹೌದು. ಹೌದು ಹೌದು.
ಜಗತ್ತಿನಾಗ ತ್ರಿಪುರಾಸುರ ದೈತ್ಯರಾಗಿ ಹೋದ್ರು.
ಹೌದು.
ಯಾರು? ತ್ರಿಪುರಾಸುರರು ದೈತ್ರು.
ಹೌದು.
ಮೂರು ಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡ್ತಿದ್ರು. ಒಬ್ಬನಿಗೆ ಬಂಗಾರದ ರಾಜಕೀಯ, ಒಬ್ಬನಿಗೆ ಬೆಳ್ಳಿ ರಾಜಕೀಯ, ಒಬ್ಬನಿಗೆ ಕೆಬ್ಬಣ ರಾಜಕೀಯ, ಹೀಗೆ ರಾಜಕೀಯ.
ಹೌದು.
ಅಂತ ತ್ರಿಪುರಾಸುರ ದೈತರು ಅಲ್ಲೋಲ ಕಲ್ಲೋಲ ಮಾಡುವಾಗ ಇವ್ರು ಎಷ್ಟು ಮಂದಿ ಯಾರು ನೋಡ್ರಿ ಸೀರೆಯವರು.
ಹೌದು. ಹೌದು.
ದಿಕ್ಕಪಾಲಾಗಿ ಓಡಗತ್ರು.
ಹೌದಾ?
ಇಂದ್ರ ಚಂದ್ರ ದಿಕ್ಕಪಾಲ ಆಲಗತ್ರು.
ಹೌದು.
ಎಲ್ಲಾರ ಬಂದು ಪ್ರಭು ಇದ್ದಂತ ಪರಮಾತ್ಮಗ ಬಂದು ವಿನಯಪೂರ್ವಕ ವಂದನೆ ಮಾಡಿ ಕೇಳ್ತಾರ.
ಯಪ್ಪ,
ಸುಜನ ನೋಡ್ರಿ, ಮಹಾತ್ಮರು ಹೇಳ್ತಾರೆ ಇಲ್ಲಿ.
ಏನ್ ಹೇಳಿದ್ರು?
ಶ್ರೀಮಂತತ್ವಜ್ಞಾನಿಗಳಾದಂತ ಸರ್ಪಭೂಷಣರು ಹೇಳ್ತಾರ.
ಹೌದು. ಏನ್ ಹೇಳಿದ್ರು?
ಸುಜನ ಕುಮುದ ಸೋಮ ದುರೀಕೃತ ಕುಜನ ವಿಜೇತ ಕಾಮ.
ಹೌದು.
ಅಜ ಹರಿ ವಿನಮಿತ ಭಜಕ ನಿಕರ ಸುರ.
ಆಹಾ.
ಕುಜಪುರ ಹರವರ ರಜತನ ಗಾಲಯ.
ಹೌದು ಹೌದು.
ಹೇ ಪರಮಾತ್ಮನೇ, ಚಂದ್ರನ ಬೆಳಕ ಹೊಂಟಾಗ ನೀರಿನೊಳಗ ಒಂದು ನೈದಿನ ಪುಷ್ಪ ತನ್ನಿನ ತಾನೇ ಚಂದ್ರನ ಬೆಳಕಿಲ್ಲಿ ಅರಳುತ್ತದ.
ಪರಮಾತ್ಮ, ಹೌದು ಹೌದು.
ಅದರಂತೆ ಭಕ್ತನ ಹೃದಯ ಕಮಲದ ಎಂಬ ಒಂದ ಹೃದಯ ಕಮಲದಲ್ಲಿ ನೀ ಚಂದ್ರನ ಬೆಳಕಿದಂತೆ ಇರುಯಪ್ಪ, ಸದಾನ ಕಾಲ ಭಕ್ತ ಸಮೂಹಕ್ಕೆ ರಕ್ಷಣೆ ಕೊಡು.
ಹೌದು.
ಯಾಕ ತ್ರಿಪುರಾಸುರ ದೈತರನ್ನ, ಮೂರಾಸುರಗಳ ದೈತರನ್ನ ಮೆಟ್ಟ ತುಳಿದು ಮರದನ ಮಾಡಿದಿ.
ಹೌದು. ಹೌದು.
ಭೂದೇವಿ ರಥ ಮಾಡಿದಿ, ಸೂರ್ಯಚಂದ್ರಗೆ ರಥಕ್ಕೆ ಚಾಕ ಮಾಡಿದಿ.
ಹೌದು.
ವಾಸುಕಿ ಸ್ವಲ್ಪ ಹಗ್ಗ ಮಾಡಿದಿ, ನಾಲ್ಕು ವೇದಗಳನ್ನ ಕುದುರೆ ಮಾಡಿದಿ.
ಹೌದು.
ವಿಷ್ಣು ಪರಮಾತ್ಮನನ್ನ ಬಾಣ ಮಾಡಿ ಕೈಯಾಗ ತೊಟ್ಟಿದಿ. ಆ ರಥದಾಗ ಕುತ್ತು ಹೋಗಿ ಅವರ ಜೊತೆ ಯುದ್ಧ ಮಾಡಿ ತ್ರಿಪುರಾಸುರಗಳಿಗೆ ಸಂಹಾರ ಮಾಡಿ ಜಗತ್ತದಾಗ ಭಕ್ತ ಕುಲ ಸಮೂಹಕ್ಕೆ ರಕ್ಷಣೆ ಮಾಡಿದಿ ತಂದೆ, ನಿನ್ನ ಆಶೀರ್ವಾದ ಸದಾನ ಕಾಲ ಇರ್ಲಿ ಅಂತೇಳಿ ಮಹಾತ್ಮರು ಹೇಳ್ತಾರೆ.
ಹೌದು ಹೌದು ಹೌದು.
ಈ ಹಸುರುಗಳಿಗೆ ಮತ್ತು ನಿಮ್ಮ ದೇವಿ ಹೊಡಿಬೇಕಾಗಿತ್ತು. ಮತ್ತ ಏನ ಸೌದಿ ಊರು ಶಿವನ ಹೊರಗ ಅಲ್ಲಿ ಏನ್ ಬಾಂಡಿನ ಮೇಲೆ ಕಸ ತೆಗಿಕ್ ಹೋಗಿರು ಅವರು?
ಹೌದು.
ಆ ಯಾರು ಹೊಡೆದಾರ?
ಪರಮಾತ್ಮ.
ಪರಮಾತ್ಮ ಹೊಡೆದಾನ.
ಹೌದು.
ಅಷ್ಟೇ ಅಲ್ಲ, ನಾನಾಂತ ದೈತರನ್ನ ಸಂಹಾರ ಮಾಡ್ಯಾರ.
ಹೌದು ಹೌದು.
ನಮ್ಮ ಶಿರ್ಸಪ್ಪ ಕಾಕ ಇನ್ನೊಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಿಪ್ಪ ಇನ್ನೊಂದು ಮಾತ?
ಪ್ರಾಣಿ ಜನ್ಮ ಶ್ರೇಷ್ಠ ಮಾನವ ಜನ್ಮಕ್ಕಿಂತ ನಾನು
ಏನಂತಾರಿಪ್ಪ ಅದಕ್ಕೆ?
ಅದಕ್ಕೆ ಹಿಂದೆ ಒಂದು ಮಾತು ಕೇಳಿದ ನಾನು.
ಹೌದು.
ಜ್ವಾಳದೊಳಗ ಪ್ರಕಾರಗಳಂತೇಳಿ ಹೇಳಿರಿ, ಜ್ವಾಳ ಅನ್ನೋದು ಒಂದೇ ಕರೆ ಒಳಗ ಪ್ರಕಾರಗಳ ತಿಳಿರಿ, ಇದು ಅರ್ಥ ತಿಳಿದಿಲ್ಲ ಹೇಳಿ ಬಿಡಿಸ್ಯಾನ.
ಹೌದು ಹೌದು. ಹ್ಯಾಂಗ ಹೇಳಿದ್ರಿಪ್ಪ ಬಿಡಿಸಿ?
ಅವ್ರು ಯಾರಂದ್ರು ಗೊತ್ತದಿಲ್ರಿ?
ಏನಂದ್ರು?
ಸಂಸ್ಕಾರ ಇರ್ಲಾರ್ದವ್ರಿಗೆ ಯಾನ ತಿಳಿಯಂಗಿಲ್ಲ ಇದ್ರ ಅರ್ಥ ಅಂದ್ರ ಅವರು.
ಹೌದು ಹೌದು.
ನೀರಿಗೆ ಸಂಸ್ಕಾರ ಕೊಟ್ರ
ತೀರ್ಥ ಆಗ್ತದ.
ಹೌದಲ್ಲ?
ಹೌದು.
ಅನ್ನಿಗೆ ಸಂಸ್ಕಾರ ಕೊಟ್ರ
ಪ್ರಸಾದ ಆಗ್ತದ.
ಕೂಳ ಬ್ಯಾರೆ, ಅನ್ನ ಬೇರೆ, ಪ್ರಸಾದ ಬೇರೆ, ಇವೆಲ್ಲ ನಮ್ಗೆ ಗೊತ್ತು. ಈ ಸುದ್ದಿ ನಮ್ಮ ಮುಂದೆ ಹೇಳ್ಕೋಬೇಡ್ರಿ ನೀವು.
ಹೌದಾ?
ನಾ ಯಾರು ಕೇಳಿದ?
ಏನು?
ಪಶು ಪ್ರಾಣಿಗಳಿಗೆ ಸಾಮಾನ್ಯ ಜ್ಞಾನ, ಮಾನವರಿಗೆ ವಿಶೇಷ ಜ್ಞಾನ ಅಂತೀರಿ ಅಂದ್ರ ಜ್ವಾಳ ಅನ್ನೋದು ಒಂದೇ ಮಾನವದು, ಹೌದಿಲ್ಲ?
ಹೌದಾ? ಹೌದಾ?
ಮತ್ತ ಇದ ಹಗ್ಯಾಗಿಟ್ಟುದು ನುಸಿ ಹತ್ತುದು ಇವರು ಮಾನವರಂದ್ರ ಅವರಲ್ಲಿ ವಿಶೇಷ ಜ್ಞಾನ ಇದ್ದಿರ್ಬೇಕಲ್ಲ.
ಹೌದಾ?
ಅವ್ರು ಹಂಗ್ಯಾಕ, ಇವ್ರು ಹಿಂಗ್ಯಾಕ?
ನೀವು ಕೇಳೋದು.
ನೀ ಏನ್ ಹೇಳಕತ್ತೀರಿ? ಇದೇ ಸಂಸ್ಕಾರ ನಿಮ್ಮದು.
ಹೌದು ಹೌದು.
ನಾ ಯಾರು ಕೇಳಿದ, ನೀವ್ ಯಾರು ಹೇಳ್ತೀರಿ? ಪರಿಜ್ಞಾನ ಇದು ಬೇಕು, ಪರಿಜ್ಞಾನ.
ಹೌದು.
ನಾ ಯಾರು ಕೇಳಿದ? ಇರುವಿ 84 ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠ ಮಾನವ ಜನ್ಮ ಅಂತೀರಿ ಅಂದ್ರ ವಿಶೇಷ ಜ್ಞಾನ ಅವರಿಗೆ ಕೊಟ್ಟದ ಭಗವಂತ ಅಂದ್ರ ಇವ್ರು ಹಿಂಗ್ಯಾಕರ ಅವ್ರು ಹಂಗ್ಯಾಕರ ಕೇಳಿದವರ ನೀನು ವಿಶೇಷ ಜ್ಞಾನ ಇಲ್ಲ.
ಹೌದಾ?
ಇದಕ್ಕೆ ಎಲ್ಲ ಬಿಟ್ಟಾರ, ಒಂದೇ ಮಾತನಾಗ ಮುಗಿಸ್ತತ್ತ. ಯಾರು ಮುಗಿಸ್ಯಾರ ಅವರು?
ಏನ್ ಮುಗಿಸ್ರಿಪ್ಪ?
ಯಾವ ಪ್ರಾಣಿಗಳೇ ಸಣ್ಣದು ಇರಲಿ, ಅದು ದೊಡ್ಡದಿರ್ಲಿ, ಅದಕ್ಕೆ ಮುಕ್ತಿ ಇಲ್ಲ. ಎಲ್ಲಾರು ನೀವು ಕೇಳಿರಿ.
ಹಾ, ಒಂದೇ ಮಾತನಾಗ.
ಕಾಶಿ ಪಟ್ಟಣದಾಗ ರಾಮಾನಂದ ಗುರುಗಳ ಶಾಸ್ತ್ರ ಹೇಳ್ತಿದ್ರು, ಒಂದು ನಾಯಿ ಶಾಸ್ತ್ರ ಕೇಳಿ ಮುಕ್ತ ಆಗ್ಯದ ಅಂತೇಳಿ ನನ್ನ ವಾದ.
ಹೌದಾ? ಹೌದು ಹೌದು.
ಅದು ಸಣ್ಣದಾಕಿರ್ಲಿ ದೊಡ್ಡದಾಕಿರ್ಲಿ, ಪ್ರಾಣಿ ಅದಿಲ್ಲದು.
ಪ್ರಾಣಿ ಹೌದು.
ಅದು ಬಿಡು. ಮಾನವ ಜನ್ಮದೊಳಗ ಯಾವ ಅಕ್ಕವ ಮಾಯವ ಇಬ್ರು ತಮ್ಮ ಇದ್ದಂತ ಬೀರದೇವ ಆ ಮೂರ ಕಣ್ಣಿನ ಹುಟ್ಟಿನ ಮ್ಯಾಗ ಪರೀಕ್ಷೆ ಇತ್ತು.
ಹೌದು. ಹೌದು.
ಸಣ್ಣ ಬಾಲ್ಯ ರೂಪದೊಳಗ ಪರಮಾತ್ಮ ಸಾಧು ವೇಷ ಕೊಟ್ಟು ಅಕ್ಕವ ಮಾಯವ ಜಗಳ ತೆಗೆಯುವ ಸಮಯದೊಳಗ ಬಂದು ನ್ಯಾಯ ಮಾಡ್ತಾನ.
ಹೌದು.
ಯಾರ ಎದೆ ಹಾಲು ಖುಷಿನ ಬಾಯಾಗ ಬೆಳೀತದ ಅವರಂತೆ ತಾಯಿ ಕೈವಾಸ ಮಾಡೋದ.
ಹೌದು.
ಅಕ್ಕವನ ಎದೆ ಹಾಲು ಬೀಳಿಲ್ಲ, ಮಾಯವ ತಾಯಿ ಎದೆ ಹಾಲು ಬಿತ್ತು.
ಹೌದು.
ಅವಾಗ ಜಗಕ್ಕ ತಮ್ಮಾಗಿರುತ್ತ, ಮನಕ್ಕ ಮಗ ಆಗಿರುತ್ತ ಹೇಳ್ದ.
ಹೌದು.
ಅವಾಗ ಅಕ್ಕ ಹೇಳ್ತಾಳ, ನನ್ನ ತಂಗಿ ಮಾಯವನ ಎದೆ ಹಾಲು ಕುಡ್ದೀವಿ, ಮಗು ನನ್ನ ಎದೆ ಹಾಲು ನೀ ಯಾವಾಗ ಕುಡಿಯವ?
ಏನಂತ? ಹೌದು. ಹೌದು ಹೌದು. ಏನ್ ಹೇಳ್ತಾನೆ ಬೀರ್ ದೇವರ?
ತಾಯಿ, ಇದು ಇದೇನು ಮಾನವ ಜನ್ಮದ ಈ ಜನ್ಮ ಕಡಿ.
ಹೌದು.
ಮುಂದಿನ ಜನ್ಮದಾಗ ಭಾರತಿ ನಿಂಬ್ಯಾಳ ಗುಡದಾಗ ನೀ ಒಂದು ಹುಲಿಯಾಗಿ ಹುಟ್ಟಿ ಬರ್ತಿ.
ಹೌದು.
ನನ್ನ ಶಿಷ್ಯ ಮಾಳಿಂಗರಾಗಿ ಹಚ್ಚಿ ನೀನು ಎದೆ ಹಾಲು ಕುಡಿತಾ ನಿನಗೆ ಅಲ್ಲಿ ಮುಕ್ತ ಮಾಡ್ತಾನ. ಅದು ಪ್ರಾಣಿ ಜನ್ಮ ಏನು ಮಾನವ ಜನ್ಮ ಮುಂದಿನ ಸಂಧಿ ವಿಷಯ ಬಿಡುಗಡೆ ಆಗ್ಬೇಕು.
ಹೌದು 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 ಹೌದು.
ಅದು ಸಣ್ಣದಾಕಿರ್ಲಿ ದೊಡ್ಡದಾಕಿರ್ಲಿ,
ಒಟ್ಟಿ ಇರಲಿ.
ಹೌದಿಲ್ಲ?
ಹೌದು.
ನನ್ನ ಮಾತು ಏಕ ಮಾತ್ ದೋ ತುಕಡ.
ಹೌದು ಹೌದು.
ಹೌದಿಲ್ರಿ?
ಹೌದು ಹೌದು.
ನಾನು ಮುತ್ತೆ ಇರ್ಲಿ, ಅವ ಮೊಮ್ಮಗಿರ್ಲಿ, ನಾಳೆಗೆ ಮಂಗಳಾರತಿಯಾಗ ಹೋಗಿ ಕಾಲು ಹಿಡಿಯಲು ಕರೆ.
ಹೌದು. ಹೌದು ಹೌದು.
ಇಲ್ಲಿ ಯಾರು ಮಿಲಾಪ ಬೇಡ.
ಹೌದು.
ಈಗ ಇಲ್ಲಿ ಇಲ್ಲಿ ಯಾವಾಗಲೂ ನನ್ನ ಬಳಿ ನಡೆಯಂಗಿಲ್ಲ.
ಹೌದಾ?
ಮುತ್ತೆ ಇದ್ದವ್ರ ಮನೆ ಹೋಗಿ ಕಾಲು ಬೀಳೋದು. ಇಲ್ಲಿ ಯಾಕ?
ನಡೆಯಲಿಲ್ಲ ಇಲ್ಲಿ.
ಇದು ಕುರುಕ್ಷೇತ್ರ ರಣಭೂಮಿ ಅದಿದೆ.
ಹೌದಾ?
ನನ್ನ ಮಾತು ಕಟ್ಟ ಕಡ ನೋಡ್ರಿ.
ಹೌದು.
ಹಿಂದೂ ಅಂಜಿಲ್ಲ, ಮುಂದೂ ಅಂಜಂಗಿಲ್ಲ.
ಹೌದು ಹೌದು.
ಇನ್ನ ಪದ ಅರ್ಧ ಉಳ್ದದ ವಿಷಯ ಬಹಳ ಅದ.
ಈ ಪದ ಬಳಕ.
ಯಾಕಂದ್ರೆ ನಮಗೆ ಸಂಸ್ಕಾರ ಇಲ್ಲ ಅವ್ರಿಗೆ ತಿಳಿಯಂಗಿಲ್ಲ ಅಂದಾರ, ನಮ್ಗೆ ಖರೇನೆ ಸಂಸ್ಕಾರ ಇಲ್ಲ.
ಹೌದು.
ವೇದಾರ್ಥ ಕುಡ್ದವ್ರಲ್ಲ.
ಹೌದು.
ಅವ್ರು ಬಲ್ಲಿದ ಇವತ್ತು ಸಂಸ್ಕಾರ ಬಳ್ಕೋದದ.
ಹೌದು ಹೌದು.
ಕಸ್ಕೊಂಡು ತಗೋದದ.
ಹೌದು.
ಅದಕ್ಕೆ 26 ಬಳಕಿನ ವಿಷಯಗಳು ಹೇಳೋದದ.